Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಭಾನುವಾರ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಇವತ್ತೊಂದು ಫಂಕ್ಷನ್ ಇತ್ತು, ಅಲ್ಲಿಗೆ ಹೊರಡೋಣ ಅಂತ ಹೇಳಿ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ನಾನು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿರೋ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಇನ್ನು ಅಪ್ಪು ಬಂದ್ಬಿಟ್ಟು, ಒಂದು ನಿಮಿಷ ಬಾಪು, ಇಲ್ಲೇ ನಿಂತಿದ್ದೆ ತಾನೆ ಯಾವಾಗ?
ನೀರು ಕುಡಿತಾ ಇದೆ.
ಇವ್ರು ಬಂದು ವೈಟ್ ಕಲರ್ದು ಟಿ ಶರ್ಟ್ ಹಾಕೊಂಡಿದ್ದಾರೆ. ಏನಿದು, ಶರ್ಟಾ ಟೀ ಶರ್ಟಾ?
ಟೀ ಶರ್ಟ್ ಕಣಮ್ಮ.
ಇವ್ರಿಗೂ ನನಗೂ ವೈಟು ಕ್ಯಾಮ್ರಾ ಸರಿ ಹೋಗಲ್ಲ. ಇವ್ರು ಇಷ್ಟು ಉದ್ದ ಇದ್ದಾರೆ, ಒಂದೊಂದ್ಸಲ ಕ್ಯಾಪ್ಚರೇ ಆಗಲ್ಲ ಇವರು. ನಾನು black colour T shirt shirt ಹಾಕೊಳ್ಳಪ್ಪು, ಚೆನ್ನಾಗಿರುತ್ತೆ, ಇಬ್ಬರು ಟ್ವಿನ್ನಿಂಗ್ ಮಾಡ್ದಂಗೆ ಆಗುತ್ತೆ ಅಂದೆ. ವೈಟು ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ವೈಟ್ ಕಲರ್ ಹಾಕೊಂಡಿದ್ದಾರೆ. ಯಾರ ಔಟ್ಫಿಟ್ ಚೆನ್ನಾಗಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ?
ನಂದು ಹೆಂಗಿದ್ರು ನಡೀತದೆ, ನೀನು ಚೆನ್ನಾಗಿದ್ರೆ ಸಾಕು.
ಇನ್ನು ಈ ಸೀರೆ ಬಂದ್ಬಿಟ್ಟು ನಾನು ಲಾಸ್ಟ್ ಟೈಮ್ ಒಂದು ಸಲ ಕೂಡ ಹಾಕೊಂಡಿದ್ದೆ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನ ಶೇರ್ ಮಾಡಿದ್ದೆ. ಎಲ್ಲರಿಗೂ ತುಂಬ ಇಷ್ಟ ಆಗೋಗ್ಬಿಟ್ಟಿತ್ತು. ಆ ಸೀರೆಗಿಂತ ಬ್ಲೌಸ್ ಜಾಸ್ತಿ ಇಷ್ಟಪಟ್ಬಿಟ್ಟಿದ್ರು. ಎಲ್ಲಿ ತೊಗೊಂಡಿದ್ರಿ ಅಂತೆಲ್ಲ ಕೇಳ್ತಾ ಇದ್ರಿ. ಇದನ್ನು ನಾನು ಮೀಶೋದಲ್ಲಿ ತೊಗೊಂಡಿದ್ದು, ಬರೀ 139 ರುಪೀಸ್ ಅಷ್ಟೇ. ಚೆನ್ನಾಗಿದೆ, ಒಂಥರ ಕಂಫರ್ಟ್ ಆಗಿದೆ. ಯಾವುದಾದ್ರೂ ಸ್ಯಾರಿನ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ ಅಂದರೆ ಬ್ಲ್ಯಾಕ್ ಕಲರ್ ಸ್ಯಾರಿನ ಆರಾಮಾಗಿ ಇದಕ್ಕೆ ಹಾಕೊಂಡು ಬಿಡ್ಬೋದು. ನಾನು ಅಷ್ಟೇ ಈ ಸ್ಯಾರಿ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ ಅಂತೇಳಿ ಇದನ್ನು ಹಾಕೊಳ್ಳೋದು. ಹೆಂಗೆ ಕಾಣಿಸ್ತಾ ಇದೆ, ಚೆನ್ನಾಗಿದೆಯಾ? ಕಮೆಂಟ್ ಮೂಲಕ ತಿಳಿಸಿ ಆಯಿತಾ? ಇನ್ನು ಇವಾಗ ಹೊರಡಬೇಕು, ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಪೂರ್ತಿಯಾಗಿ ವ್ಲಾಗ್ನ ನೋಡಿ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ?
ಇನ್ನು ಫಂಕ್ಷನ್ ಇದ್ದಿದ್ದು ಬಂದು ನಮ್ಮ ಮನೆ ಹತ್ರನೇ, ಜಾಸ್ತಿ ದೂರ ಏನೂ ಇರಲಿಲ್ಲ. ಇನ್ನು ನಾನು ಸ್ವಲ್ಪ ಇವತ್ತು ಬೇಗನೆ ರೆಡಿ ಆದೆ. ನನಗೇನಾದರೂ ಈ ಥರ ಫಂಕ್ಷನ್ ಅದು ಇದು ಅಂತ ಅಂದರೆ ಸ್ವಲ್ಪ ಬೇಗ ರೆಡಿಯಾಗಿ ಹೋಗ್ಬಿಡಬೇಕು, ಬೇಗ ಹೊರಟ್ಬಿಡ್ಬೇಕು ಅಲ್ಲಿಗೆ ಅಂತ ನಾನು ಯಾವಾಗ್ಲೂ ಹಂಗೆ. ಆದರೆ ಅಪ್ಪು ಸ್ವಲ್ಪ ನಿಧಾನನೇ ಅವರು. ಇವತ್ತು ಒಂಚೂರು ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ನಿಧಾನ ಮಾಡಿಬಿಟ್ರು. ಹಾಗಾಗಿ ನಾವು ಇಲ್ಲಿಗೆ ಬರೋ ಅಷ್ಟರಲ್ಲಿ ಸುಮಾರು ಟೈಮ್ ಆಗೇ ಹೋಗ್ಬಿಟ್ಟಿತ್ತು. ನಾವು ಬರುವಾಗ ಆಗಲೇ ತೊಟ್ಲು ಶಾಸ್ತ್ರ ಏನೋ ಮಾಡ್ತಾಯಿದ್ರು. ಅಂದರೆ ಆ ಫಂಕ್ಷನ್ ಎಲ್ಲ ಒಂದು ಮುಕ್ಕಾಲು ಭಾಗ ಮುಗ್ದೇ ಹೋಗ್ಬಿಟ್ಟಿತ್ತು. ನಾವೇ ಕೊನೆಯದಾಗಿ ಬಂದಿದ್ದು ಅಂತ ಅನಿಸುತ್ತೆ. ಅವರು ಪಾಪ ಹೇಳ್ತಿದ್ರು, ಇಷ್ಟು ತಡವಾಗಿ ಬಂದ್ರಲ್ಲ, ಒಂಚೂರು ಬೇಗ ಬರೋದಲ್ವಾ, ನಮ್ಮ ಫ್ಯಾಮಿಲಿಯವರು ಕೂಡ ನಿಮ್ಮ ವ್ಲಾಗ್ಸ್ನೆಲ್ಲ ನೋಡ್ತಾರೆ, ಅವ್ರು ನಿಮ್ಮನ್ನ ಮೀಟ್ ಮಾಡಬೇಕಂತ ಅಂದ್ಕೊಳ್ತಾಯಿದ್ರು ಅಂತ ಎಲ್ಲ ಹೇಳಿ. ಅವಾಗ ಒಂಚೂರು ಬೇಜಾರಾಯಿತು ನನಗೆ, ಅಯ್ಯೋ ಒಂಚೂರು ಬೇಗ ಬರಬೇಕಿತ್ತಲ್ಲ, ನಾನು ಅವ್ರನ್ನ ಮೀಟ್ ಮಾಡ್ಬೋದಿತ್ತಲ್ಲ ಅಂತ ಅಂದ್ಕೊಂಡು ಅದನ್ನೇ ಹೇಳ್ತಾ ಇದ್ದೆ ಅಪ್ಪುಗೆ, ಸ್ವಲ್ಪ ಬೇಗ ಹೊರಟಿದ್ರೆ ಚೆನ್ನಾಗಿರೋದಲ್ವ ಅಪ್ಪು ಇವತ್ತು ಅಂತ ಹೇಳಿ. ಇನ್ನೇನು ಮಾಡೋದು, ಹೋಗಲಿ ಬಿಡಮ್ಮ ಅಂತ ಹೇಳ್ತಿದ್ರು. ಇನ್ನು ನಾವು ಹೋಗಿ ಆ ಗಿಫ್ಟ್ನೆಲ್ಲ ಕೊಟ್ಟು ಫೋಟೋಸ್ ತೆಗೆಸ್ಕೊಂಡು ಅದಾದಮೇಲೆ ಇವಾಗ ಊಟಕ್ಕೆ ಬಂದಿದ್ದೀವಿ. ಏನಂದರೆ ನಾನು ಮೊದಲನೇ ಸಲ ಆ ಬ್ರಾಹ್ಮಣ ಶೈಲಿ ಊಟನ ಮಾಡ್ತಾ ಇರೋದು. ಮುಂಚೆ ನಾನು ಯಾವತ್ತೂ ಕೂಡ ಮಾಡಿರಲಿಲ್ಲ. ಒಂಥರ ತಮಾಷೆ ನಡೀತು ಅಂತಲೇ ಹೇಳ್ಬೋದು ಇವತ್ತು. ಏನಂದರೆ ಎಲೆಗೆ ಎಲ್ಲ ಊಟನ ಬಡಿಸಿದ್ರ, ಅದಾದಮೇಲೆ ಅನ್ನ ಮತ್ತು ತುಪ್ಪ ಬಡಿಸಿದ್ರು. ನಾನು ಸಾಂಬಾರು ಬರುತ್ತೇನೋ ಅಂತ ಕಾಯ್ತಾ ಇದ್ದೀನಿ, ಊಟನೇ ಮಾಡಿರಲಿಲ್ಲ. ಅಪ್ಪು ನೋಡಿದ್ರೆ ತಿನ್ಕೊಂಡು ಬಿಟ್ಟಿದ್ದಾರೆ. ಅವ್ರು ಹೇಳ್ತಿದ್ದಾರೆ ಆಮೇಲೆ ಫಸ್ಟು ನಾ ಅನ್ನ ತುಪ್ಪ ಊಟ ಮಾಡಬೇಕು, ಅದಾದಮೇಲೆ ಮಿಕ್ಕಿದ ಊಟ ಮಾಡಬೇಕು ಅಂತ ಹೇಳಿ. ಅಯ್ಯೋ ಹೌದಾ, ನನಗಿಷ್ಟು ಗೊತ್ತಾಗಲಿಲ್ವಲ್ಲ ಅಂತ ಅಂದ್ಕೊಂಡು ಊಟ ಮಾಡಿದ್ದಾಯಿತು. ಅದನ್ನು ಅವರಂತೂ ತುಂಬಾ ರೇಗಿಸ್ತಾಯಿದ್ರು. ನಾನು ಊಟ ಮುಗಿಸೋವರೆಗೂ ಕೂಡ ರೇಗಿಸ್ತಾಯಿದ್ರು ಇವತ್ತು. ಇನ್ನು ಅಲ್ಲಿ ಊಟನೆಲ್ಲ ಮುಗಿಸ್ಕೊಂಡು ಕುಂಕುಮ ತೊಗೊಂಡು ಹೊರಟು. ಇನ್ನು ಬರುವಾಗ ರೋಡಲ್ಲಿ ಗಣಪತಿ ಕೂಡ ಕೂರಿಸಿದ್ರು, ಗಣಪತಿ ದರ್ಶನ ಕೂಡ ಆಯ್ತಿನ್ನು. ಹಾಗೆ ಒಂದು ಕೊರಿಯರ್ನ ಕಲೆಕ್ಟ್ ಮಾಡ್ಕೊಳ್ಬೇಕಿತ್ತು, ಹಾಗಾಗಿ ನಮಗೆ ಹತ್ರದಲ್ಲೇ ಇರೋ VRLಗೆ ಹೋಗಿ ಆ ಕೊರಿಯರ್ನು ಕೂಡ ಕಲೆಕ್ಟ್ ಮಾಡ್ಕೊಂಡು ಬಂದು, ಏನಂದರೆ ಊರಿಗೆ ಒಂದು ಸೌದೆ ಒಲೆ ಬೇಕಿತ್ತು, ಹಾಗಾಗಿ ಅಪ್ಪು ಒಂದು ಆರ್ಡರ್ ಮಾಡಿದರು. ಅದು ಎಲ್ಲಿಂದ ಗೊತ್ತಾ, ಚೆನ್ನೈಯಿಂದ ಇವರು ತರಿಸಿದ್ದಾರೆ. ಚೆನ್ನೈಯಲ್ಲಿ SHRI SUBIKSHAM INDUSTRIES ಅಂತ ಇದೆಯಂತೆ, ಅಲ್ಲಿಂದ ಇವರು ಇದನ್ನು ತರಿಸ್ಕೊಂಡಿರುವಂಥದ್ದು. ಏನಂತ ವಿಶೇಷ ಅಂತ ಹೇಳೋದಾದರೆ, ನಾವು ಅಡುಗೆ ಮಾಡಬೇಕಾದ್ರೆ ಒಲೆಯಲ್ಲಿ ಸಾಮಾನ್ಯವಾಗಿ ಹೊಗೆ ಎಲ್ಲ ಬರುತ್ತಲ್ವ, ಆದರೆ ಈ ಒಲೆಯಲ್ಲಿ ಯಾವುದೇ ಥರ ಹೊಗೆ ಬರಲ್ಲ ಅಂತೆ. ಹಾಗೆ ಬೇಗನೆ ಅಡುಗೆ ಕೂಡ ಆಗೋಗ್ಬಿಡುತ್ತಂತೆ, ಹಾಗೆ ಕಟ್ಟಿಗೆ ಕೂಡ ಕಡಿಮೆ ತಗೊಳತ್ತಂತೆ. ಹಾಗಾಗಿ ಇವರು ಇದೇ ಒಲೆ ಬೇಕು ಅಂತ ಹೇಳಿ ತರಿಸ್ಕೊಂಡಿರೋ ಅಂಥದ್ದು. ನನಗೆ ತೋರಿಸ್ತಾ ಇದ್ರು ಯಾವ ಥರ ಬಂದಿದೆ ಅಂತ ಹೇಳಿ ನೋಡ್ತಾ ಇದ್ದೋ ಇಬ್ಬರು ಕೂಡ.
ಇವಾಗ ರಾತ್ರಿಗೆ ಅಡುಗೆ ರೆಡಿ ಮಾಡ್ಕೊಳ್ಬೇಕು. ಡೈಲಿ ಮಾಮೂಲಿಯಾಗಿ ಅಡುಗೆ ಮಾಡ್ತಿರ್ತೀನಿ, ಆದರೆ ಇವತ್ತು ಸ್ಪೆಷಲ್ ಒಲೆ ಬಂದಿದೆಯಲ್ವಾ, ಸೌದೆ ಒಲೆ, ಇದರಲ್ಲೇ ಮಾಡೋಣ ಅಂತ ಅಂದ್ಕೊಂಡೆ. ಒಂಥರ ಹೊಸ್ದಾಗಿ ಏನಾದರೂ ಮನೆಗೆ ವಸ್ತು ಅಂದರೆ ಅದ್ರ ಮೇಲೆ ಗಮನ ಇರುತ್ತೆ ನಮ್ಮದು, ಬೇಗ ಅಡುಗೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಇದನ್ನು ನಾವು ಚೆನ್ನೈಯಿಂದ ತರಿಸ್ಕೊಂಡಿರೋದು. ಇಲ್ಲೇ ಕೊಟ್ಟಿದ್ದಾರೆ ನೋಡಿ, ಎಲ್ಲಿಂದ ಏನು ಎತ್ತ ಅಂತ ಹೇಳ್ಬಿಟ್ಟು ಫುಲ್ ಡೀಟೇಲ್ಸು ಇಲ್ಲೇ ಇದೆ. ಯಾವ ಥರ ಅಡುಗೆ ಮಾಡೋದು ಇದರಲ್ಲಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇವತ್ತು ಇವರು ಕೂಡ ಬೇಗ ಬಂದಿದ್ದಾರೆ, ಗಣಪತಿ ಹಬ್ಬ ಇಲ್ಲೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದಾರಲ್ಲ, ಕಸ್ಟಮರ್ ಇರಲಿಲ್ಲ, ಹಾಗಾಗಿ ಬೇಗ ಬಂದರು. ಸರಿ ಅಪ್ಪು, ಒಲೆಲೇ ಇವತ್ತು ಅಡುಗೆ ಮಾಡಿ ಒಂಥರ Moon Light Dinner ಮಾಡೋಣ ಇವತ್ತು, ಬೇಗ ಬಾ ಅಂದೆ, ಬಂದರು. ಇವಾಗ ಅಡುಗೆನ ಶುರು ಮಾಡ್ಕೊಳ್ಬೇಕು. ನಾನು ಮೊದಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ, ಇವ್ರು ಬಂದಮೇಲೆ ಟೈಮ್ ವೇಸ್ಟ್ ಆಗಿಬಿಡುತ್ತೆ ಅಂತೇಳಿ. ಇವಾಗ ಮೊದಲು ಪೂಜೆ ಮಾಡಿ ಏನು ಅಡುಗೆ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಇವತ್ತಿನ ಅಡುಗೆಗೆ ಸ್ವಲ್ಪ ಜೀರಿಗೆ ರಸಂ ಮಾಡಿಬಿಟ್ಟು ಅದ್ರ ಜೊತೆಗೆ ಒಂದು ಸ್ವೀಟ್ ಪೊಟ್ಯಾಟೊ ಇದೆ, ಅದರಲ್ಲಿ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಫ್ರೈ ಅಂದರೆ ಯಾವ ಥರ ಗೊತ್ತಾ, ಕೆಂಡದಲ್ಲಿ ಸುಟ್ಕೊಂಡು ತಿಂತೀವಿ ನೋಡಿ, ಆ ಥರ ಮಾಡೋಣ ಅಂತ ಹೇಳಿ. ಚೆನ್ನಾಗಿರುತ್ತೆ ಒಂಥರ, ರಸಮ್ಗೆ ಅದಕ್ಕೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಇದಕ್ಕೆ ಕಟ್ಟಿಗೆ ಎಲ್ಲ ಏನು ಜಾಸ್ತಿ ಬಳಸೋ ಅಗತ್ಯನೇ ಇಲ್ವಂತೆ, ಸ್ವಲ್ಪ ಕಟ್ಟಿಗೆಲೆಣ್ಣೆನೇ ಅಡುಗೆ ಮಾಡ್ಕೊಂಡು ಬಿಡ್ಬೋದು ಅಂತ ಹೇಳಿ ಕೊಟ್ಟಿದ್ದಾರೆ. ಯಾವ ಥರ ಮಾಡೋದು ಏನು ಎತ್ತ ಅಂತ ಹೇಳ್ಬಿಟ್ಟು ಈಗ ನೋಡಬೇಕು ಎಷ್ಟು ಕಟ್ಟಿಗೆ ಬಳಸ್ಬೋದು ಏನು ಎತ್ತ ಅಂತ ಹೇಳ್ಬಿಟ್ಟು. ಅಪ್ಪ ಇದ್ರೊಳಗಡೆ ಏನೋ ಒಂದು ಕೊಟ್ಟಿದ್ದಾರಲ್ಲ, ಏನಿದು?
ಅದು ಸೌದೆ ಇಡ್ತೀವಲ್ಲಮ್ಮ, ಅದು ಅಲ್ಲಿ ತಡ್ಕೊಳಕ್ಕೆ ಇಲ್ಲ ಅಂದರೆ ಇದ್ರ ಕೆಳಗಡೆಗೆ ಬಂದ್ಬಿಡ್ತದೆ.
ಹಾಂ ಹಾಂ ಹಾಂ. ಓ, ಅಂದರೆ ಇದು ಸೌದೆ ಇಲ್ಲಿ ಉರಿಯುತ್ತೆ, ಆಮೇಲೆ ಆ ಬೂದಿ ಎಲ್ಲ ಇಲ್ಲಿ ಕಲೆಕ್ಟ್ ಆಗುತ್ತೆ, ಕಿಚನ್ನು ಗಲೀಜಾಗಲ್ಲ, ನೀಟಾಗಿರುತ್ತೆ.
ಹಾಂ, ಹೌದು. ಹ್ಞೂ, ನೀಟಾಗಿರುತ್ತೆ.
ಇನ್ನೊಂದೇನಂತ ಅಂದರೆ, ಇದು ಒಂದು 7 LPG ಗ್ಯಾಸ್ಗೆ ಸಮ ಅಂತೆ, ಅಷ್ಟು ಚೆನ್ನಾಗಿ ಉರಿಯುತ್ತಂತೆ. ಇದ್ರ ಜೊತೆಗೆ ಇನ್ನು ಇದಕ್ಕೆ ಕನೆಕ್ಟ್ ಮಾಡ್ಕೊಳ್ಳೋ ಥರ ಎಲ್ಲ ಕೊಟ್ಟಿದ್ದಾರೆ, ಅದನ್ನು ತೋರಿಸ್ತೀನಿ ಯಾವ ಥರ ಇದೆ ಏನು ಅಂತ ಹೇಳ್ಬಿಟ್ಟು. ಮೇನಾಗಿ ಏನಂದರೆ ಇದರಲ್ಲಿ ಹೊಗೆ ಬರಲ್ವಂತೆ. ನಂಗೆ ಅದು ಆಶ್ಚರ್ಯ ಅಂತ ಅನ್ಸಿದ್ದು, ಹೊಗೆ ಬರಲ್ಲ ಅಂತ ಹೇಳಿದ್ರಲ್ಲ ಅಂತೇಳಿ. ಇವಾಗ ಟೆಸ್ಟ್ ಮಾಡ್ಬಿಡೋದು, ಹೊಗೆ ಬರುತ್ತಾ ಏನು ಎತ್ತ ಅಂತ ಹೇಳಿ.
ಹ್ಞೂ, ಸಾಕು ಸಾಕು, ಜಾಸ್ತಿ ಬೇಡ.
ಜಾಸ್ತಿ ಬೇಡವಾ?
ಏ, ಒಂದು ನಾಲ್ಕೈದು ಕಟ್ಟಿಗೆ ಹಾಕಿದ್ರೆ ಸಾಕು.
ಅಪ್ಪು 4-5 ಕಡ್ಕೆಲಿ ಉರಿಯುತ್ತಾ
ಉರಿತದ ಹಾಕಮ್ಮ.
ನೋಡೋಣ. ಏನೋ ಗೊತ್ತಿಲ್ಲ, ನಾನು ಈ ಥರ ಒಲೆಲೆಲ್ಲ ಮೊದಲನೇ ಸಲ ಟ್ರೈ ಮಾಡ್ತಿರೋದು.
ಹ್ಞೂ ಹ್ಞೂ
ನಾವು ಚಿಕ್ಕವರಿರುವಾಗ ಏನು ಮಾಡ್ತಾ ಇದ್ದೋ ಅಂದರೆ, ಹಿಂಗೆ ಒಲೆ ಉರ್ಸೋ ಕಷ್ಟ ಆಗೋದಲ್ವಾ, ಒಂದು ಸ್ವಲ್ಪ ಸೀಮೆಣ್ಣೆ ಬಿಡೋದು,
ಹ್ಞೂ
ಸೌದೆ ಒಳಗಡೆ ಬೆಂಕಿಯಾಗಿ ಹಚ್ಚೋದು, ಹಂಗೆ ಮಾಡ್ತಾ ಇದ್ದೋ. ಇವತ್ತು ಅದು ನೆನಪಾಗ್ತಾ ಇದೆ ನನಗೆ. ಕರ್ಪೂರದಲ್ಲಿ ಹಚ್ಬೋದು ಅನ್ನೋದೆಲ್ಲ ಅವಾಗ ಗೊತ್ತೇ ಇರಲಿಲ್ಲ ನಮಗೆ. ಅಂದರೆ ಸೋಗಿನ ಗರಿಲೆಲ್ಲ ಹಚ್ಬೋದು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಸುಮ್ಮನೆ ಬೇಗ ಆಗ್ಬಿಡ್ಬೇಕು ಅಂದರೆ ಸೀಮೆಣ್ಣೆ ಒಯ್ದು ಹಚ್ಚಿ ಅಡುಗೆ ಮಾಡಿ ಇಟ್ಬಿಡೋದು, ಹಂಗೆ ಮಾಡ್ತಾ ಇದ್ದು.
ಅಂಟ್ಕಂತ.
ಹಾಂ, ಪರವಾಗಿಲ್ಲ, ಬೇಗ ಅಂಟ್ಕೊತಾ ಇದೆ.
ಹೌದಾ?
ನೋಡು, ಕೆಲವೊಂದು ಏನಾಗುತ್ತೆ ಅಂದರೆ ಅಪ್ಪು, ಈ ಥರದ್ದು ಎಷ್ಟು ಸೌದೆ ಹಾಕಿದ್ರೂ ಉರಿಯಲ್ಲ, ಹೊಗೆ ಎಲ್ಲ ತುಂಬ್ಕೊಂಡ್ಬಿಡುತ್ತೆ, ಹಂಗೆಲ್ಲ ಆಗುತ್ತೆ.
ಹ್ಞೂ ಹ್ಞೂ ಹೌದು.
ಇದೇನೋ ಬೇಗ ಅಂಟ್ಕೊತಾ ಇದೆ. ಇದು ಮಾಡಿರ್ತಾರಲ್ಲ ಅದ್ರ ಮೇಲೆ ಡಿಪೆಂಡು. ಏನೇನೋ ಇವಾಗಿನ ಟೆಕ್ನಾಲಜಿ ಹೇಳಲಿಕ್ಕೆ ಆಗಲ್ಲ, ಏನೇನೋ ಮಾಡಿಬಿಡ್ತಾರೆ. ಇನ್ನೊಂದು ಆಶ್ಚರ್ಯ ಏನು ಅಂತ ಅಂದರೆ, ನಾನು ಆವಾಗಲೇ ಹೇಳಿದ್ನಲ್ಲ ಏನೋ ಒಂದು ಕನೆಕ್ಟ್ ಮಾಡ್ಕೊಳ್ಳಿ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಅದು ಬಂದು ಇದು ನಾವು ಮುಂಚೆ ಎಲ್ಲ ಒಲೆನ ಹಚ್ಬೇಕಾದ್ರೆ ನಿಮಗೆ ಕೊಳವೆಲಿ ಊದ್ತಾ ಇದ್ದು ನೋಡಿ, ಅದೇನಾದರೂ ಉರಿಲಿಲ್ಲ ಅಂದರೆ ಸ್ವಲ್ಪ ಗಾಳಿ ಬರಲಿ ಅಂತ ಊದ್ತಾ ಇದ್ದು. ಇದು ಏನು ಊದೋ ಅಗತ್ಯ ಏನೂ ಇಲ್ಲ, ಬರೀ ಇದನ್ನ ಹಿಂಗೆ ಕನೆಕ್ಟ್ ಮಾಡ್ಕೊಳ್ಳೋದು. ಇದೊಂದು ಚಿಕ್ಕದಾಗಿ ಫ್ಯಾನ್ ಥರ ಏನೋ ಕೊಟ್ಟಿದ್ದಾರೆ ಅಪ್ಪ.
ತಾನೇ ಅದು.
ಹೌದಾ?
ಈ ಇದು ಏನು ಕಬ್ಬಣ ಕಬ್ಬಣ ಎಲ್ಲ ಕಾಯಿಸ್ತಾರೆ ನೋಡು, ಅವ್ರು ಇಟ್ಟಿರ್ತಾರೆ ನೋಡಿ ಈ ಥರದ್ದು.
ಹಾಂ ಹಾಂ ಹಾಂ
ಏರ್ ಹೊಡಿತಾ ಇರ್ತದೆ ಆ ಥರ.
ಏನೋ ನನಗೆ ಗೊತ್ತಿಲ್ಲ ಅದು. ಇನ್ನು ಇಲ್ಲಿ ನೋಡಿ, ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು, ಅಂದರೆ ಗಾಳಿ ಜಾಸ್ತಿ ಬೇಕಾ ಕಡಿಮೆ ಬೇಕಾ ಏನು ಎತ್ತ ಅಂತ.
ಹ್ಞೂ ಫ್ಲೇಮು ನೋಡು, ಹಂಗೆ ಗಾಳಿ ಬಂದರೆ ಇಲ್ಲಿ ಹೊಗೆನೇ ಬರಲ್ಲ ನೋಡಿ. ಹೊಗೆ ಒಂಚೂರು ಬತ್ತಾಯಿಲ್ಲ.
ಹೌದು, ಒಂದು ನಿಮಿಷ ಇರಿ, ಇದು ಮ್ಯಾಜಿಕ್ ಥರ ಅನಿಸ್ತಾ ಇದೆ.
ಆಫ್ ಮಾಡು. ನೋಡಿ ಇವಾಗ ಹೊಗೆ ಬತ್ತಾಯ್ತಾ?
ಓಕೆ, ಹಾಂ
ಈಗ ಅದು ಆನ್ ಮಾಡು.
ಮಾಡಲಾ?
ಹ್ಞೂ ಮಾಡು. ನೋಡು ಹೊಗೆ ಕಮ್ಮಿ ಆಗೋಯ್ತು.
ಹಾಂ,
ಫುಲ್ ಅಂಟ್ಕೊಬೇಕದು, ಆವಾಗ ಇದಾಯ್ತದೆ.
ಕಮ್ಮಿ ಆಯ್ತಲ್ಲ,
ಹ್ಞೂ ನೋಡು ಹೊಗೆನೇ ಬರ್ತಾ ಇಲ್ಲ ಈಗ.
ಹೊಗೆನೇ ಬರ್ತಾ ಇಲ್ಲ.
ಫುಲ್ ಗ್ಯಾಸ್ ಥರ ಉರಿತದೆ ಈಗ.
ಹಾಂ, ಏ ಇದೊಂಥರ ಚೆನ್ನಾಗಿದೆ ಅಲ್ವಾ?
ಹ್ಞೂ ಹ್ಞೂ ಏನಾದ್ರು ಪಾತ್ರೆ ಇಟ್ಕೊಡು ಇಲ್ಲಿ.
ಒಳ್ಳೆ ನಾವು ಗ್ಯಾಸಲ್ಲಿ ಫ್ಲೇಮ್ ಹೆಚ್ಚು ಕಡಿಮೆ ಮಾಡ್ಕೊತೀವಲ್ಲ, ಸೇಮ್ ಅದೇ ಥರ.
ಹೌದು.
ರಸ ಮಾಡ್ಬಿಡ್ತೀನಿ ಫಸ್ಟು.
ಹ್ಞೂ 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 ಮಾಡಮ್ಮ.
ಭಯ ಸ್ವಲ್ಪ ನನಗೆ, ಒಲೆಯಲ್ಲಿ ಮೊದಲನೇ ಸಲ ನಾನು ಈ ಥರ ಅಡುಗೆ ಮಾಡ್ತಾ ಇರೋದು,
ಹ್ಞೂ
ಪಳ್ಗಿಳ್ಳ ಅಂದ್ಬಿಡುತ್ತೆ ಅಂತ ಭಯ.
ಹ್ಞೂ ಹ್ಞೂ
ಇನ್ನು ಜೀರಿಗೆ ಸಾಂಬಾರನ್ನ ಸಿಂಪಲಾಗಿ ಮಾಡ್ಕೊಳ್ಳೋದು. ಇದು ಒಂದು ಸ್ವಲ್ಪ ಫಸ್ಟು ಕಾಯ್ದು ಬಿಡಲಿ.
ಹೈಟ್ ಇಲ್ಲ ಪಾಪ, ಎಗ್ರಿ ಎಗ್ರಿ ನೋಡ್ತಾ ಇದೀವಿ. ಒಂದು ಚೇರ್ ಕೊಡ್ಲಾ?
ಚೇರ್ ಬೇಕು ಅನ್ಸುತ್ತೆ. ಇದಿಷ್ಟುದ್ದ ಇದೆ, ನಾನೇನು ಮಾಡಲಿ? ನಾನು ಇಷ್ಟೇ ಎಷ್ಟುದ್ದ ಇದ್ದೀನಿ.
ಹ್ಞೂ, ಅಂದರೆ ಕೆಳಗಡೆ ಅಲ್ವಾ ಇಡೋದು ನಾರ್ಮಲಾಗಿ?
ಇಲ್ಲಪ್ಪೋ, ಈಗ ಮಾಮೂಲಿ ನಿನ್ನಷ್ಟು ಹೈಟ್ ಇರೋರಿಗೆ ಕರೆಕ್ಟಾಗಿದೆ.
ಹ್ಞೂ
ಇದು ಈ ಕಡ್ಪಕಲ್ ಬೇರೆ ಹೈಟ್ ಮಾಡಿದ್ದಾರೆ ನಮ್ಮ ಮನೇಲಿ. ಇನ್ನು ಇದೊಂಚೂರು ಇಷ್ಟು ಉದ್ದ ಇದೆಯಲ್ವಾ, ಅದಕ್ಕೆ ನನಗೆ ಹೈಟ್ ಸಾಲ್ತಾ ಇಲ್ಲ. ಯಾವುದಾದ್ರೂ ಫಂಕ್ಷನ್ ಗಿಂಕ್ಷನ್ಗೆ ಏನಾದರೂ ಮಾಡ್ಕೊಳ್ಳೋಕೆ ಇನ್ನೂ ಚೆನ್ನಾಗಿದೆ ಮಾತ್ರ. ಇದರಲ್ಲಿ ದೊಡ್ಡ ದೊಡ್ಡ ಸೈಜ್ಗಳು ಕೂಡ ಬರುತ್ತಂತೆ.
ಹ್ಞೂ
ಇದು 3 ಸೈಜು ಏನೋ ಅಲ್ವಾ?
ಇದು ಹೋಮು ಮೀಡಿಯಮ್ ಸೈಜು ಮನೆಗೆ.
ಮನೆಗಿದು ಚೆನ್ನಾಗಿ ಯೂಸ್ ಆಗತ್ತಂತೆ. ಇದು ಬಿಟ್ಟು ಏನಾದರೂ ಮದುವೆಗೆ ಅಡುಗೆ ಮಾಡ್ಕೊಳ್ಬೇಕು, ಈ ಥರ ಏನಾದರೂ ಕಾರ್ಯಕ್ಕೆಲ್ಲ ಬೇಕು ಅಂದರೆ ಇದರಲ್ಲೂ ಸೈಜ್ ವೈಸ್ ಎಲ್ಲ ಸಿಗುತ್ತಂತೆ. ನಾನಿಲ್ಲಿ ಡಿಸ್ಪ್ಲೇ ಮಾಡ್ತಾ ಇರ್ತೀನಿ ನೋಡಿ ಯಾವ ಥರದ್ದೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಇದನ್ನು ಚೆನ್ನೈಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದು. ಏನೋ ಇವಾಗಿನ ಟೆಕ್ನಾಲಜಿಗೆ ಅವರು ಹೊಸ ಹೊಸದಾಗಿ ಏನೇನೋ ಕಂಡುಹಿಡ್ದಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಉರಿತಾ ಇದೆ ಅಂತ ಹೇಳ್ಬಿಟ್ಟು.
ಹ್ಞೂ, ಹಾಕಿರೋದು ಎಷ್ಟು ಹೇಳು ಸೌದೆ?
ಇನ್ನು ಈ ರಸಮ್ಗೆ ಇವಾಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಒಂದು 5ರಿಂದ 6 ಗೆಡ್ಡೆ ಅಷ್ಟೇ ಬೆಳ್ಳುಳ್ಳಿ ತೊಗೊಂಡಿರೋದು. ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಒಂಚೂರು ಸಾಸಿವೆ. ಸಾಸಿವೆ ಸಿಡಿಯೋಕೆ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟು ಹಾಕೊಂಡಿದ್ದೀನಿ ಅಷ್ಟೇ. ಎಣ್ಣೆ ಮುಂಚೆನೇ ಹಾಕ್ಬಿಟ್ಟೆ, ಯಾಕಂದರೆ ಅದು ಬೇಗ ಕಾಯ್ದುಬಿಡ್ತು, ಹಾಗಾಗಿ ಬೇಗನೆ ಹಾಕೊಂಡ್ಬಿಟ್ಟೆ. ಸಿದೋಗ್ಬಿಟ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು.
ಸಾಕು ಸಾಕು, ಒಂದು ಎರಡು ಮೂರು ಸಾಕು.
ಇರು ಇನ್ನಿವಾಗ
ಆವಾಗಲೇ ಹಾಕಿದ್ದೆ, ಇನ್ನೂ ಉರಿತಾ ಇದ್ದೀನಿ.
ಇದಕ್ಕೆ ಒಂದೆರಡು ಟೊಮೊಟೊನ ರುಬ್ಬಿಟ್ಕೊಂಡಿದ್ದೆ ಈ ಥರ, ಅದನ್ನ ಇವಾಗ ಸೇರಿಸ್ಕೊತಾ ಇದ್ದೀನಿ. ನನ್ನ ಪಾಡು ನೋಡೋಕ್ಕಾಗದೆ ಇವರು ಚೇರ್ ತಂದು ಕೊಟ್ಟಿದ್ದಾರೆ.
ಇನ್ನ ಮುಂದ್ಕಾಕೋ, ಗೋಡೆಗೆ ಒರ್ಗಿಸ್ಕೊ.
ಇಲ್ಲ, ಆರಾಮಾಗಿದೆ, ಕಂಫರ್ಟ್ ಆಗಿದೆ.
ಹ್ಞೂ
ಈ ಟೊಮೊಟೊ ಸ್ವಲ್ಪ ಚೆನ್ನಾಗಿ ಬೆಂದಿದೆ. ಬೆಳ್ಳುಳ್ಳಿ ಹಾಗೆ ಕರ್ಬೇವಿನ ಸೊಪ್ಪು ಇದೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನು ಬಿಸಿನೀರಲ್ಲಿ ಥರ ನೆನೆಸ್ಬಿಟ್ಟು ರಸ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದಕ್ಕೆ ಇವಾಗ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕಷ್ಟು ಸೇರಿಸ್ಕೊಳ್ಬೋದು, ಇಷ್ಟು ಹಾಕೊಂಡಿದ್ದೀನಿ. ಸ್ವಲ್ಪ ಕುದಿಬೇಕು. ಅದು ಕುದಿಯೋ ಅಷ್ಟರಲ್ಲಿ ಇವಾಗ ಇಲ್ಲಿ ನೋಡಿ, ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು 3ರಷ್ಟು ಖಾರ ಮೆಣಸಿನ್ಕಾಯಿ ಬರುತ್ತಲ್ಲ, ಗುಂಟೂರು ಮೆಣಸಿನ್ಕಾಯಿ ಅದು. ಇವತ್ತು ಜೀರಿಗೆ ರಸಮ್ ಅಲ್ವಾ ಮಾಡ್ತಾ ಇರೋದು, ಮುಖ್ಯವಾಗಿ ಒಂದು 2 ಸ್ಪೂನ್ ಆಗುವಷ್ಟು ಜೀರಿಗೆ ಬೇಕಾಗುತ್ತೆ. ಇದನ್ನ ಹಾಕಿದ್ರೇ ಒಂದು ಟೇಸ್ಟ್ ಬರೋದು. ಇಷ್ಟೂ ಬಿಸಿನೀರಲ್ಲಿ ನೆನೆಸಿಟ್ಕೊಂಡು ಬಿಡಬೇಕು. ಒಂದು 3 ನಿಮಿಷ ನೆನೆಸಿದ್ರೆ ಸಾಕು, ಜಾಸ್ತಿ ಹೊತ್ತೇನು ಬೇಡ. ಯಾಕಂದರೆ ಮೆಣಸಿನ್ಕಾಯಿ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಅಷ್ಟೇ, ಬೇರೆ ಏನಿಲ್ಲ. ಇದು ಕುದೀತಾ ಇದೆ. ಒಂದ್ಸಲ ಅದು ನೈಟ್ ಹಾಕ್ತೀನಿ, ಒಂದ್ಸಲ ಕುಳ್ಳಕ್ಕೆ ಹಾಕ್ತೀನಿ, ಇದಿಟ್ಟಿರೋದ್ರಿಂದ ಇವರು.
ಇವಾಗ ಕುದೀತಿರ್ಬೇಕಾದ್ರೆ ಇದನ್ನ ಹಾಕೊಳ್ಬೇಕು. ಅಂದರೆ ಮೆಣಸಿನ್ಕಾಯಿ ಹಾಗೆ ಜೀರಿಗೆ ಎಲ್ಲನೂ ಸೇರಿಸಿ ರುಬ್ಕೊಂಡಿದ್ದೀವಿ ನೋಡಿ. ಆ ರುಬ್ಬಿರೋ ಮಸಾಲೆನ ಇವಾಗ ಇದಕ್ಕೆ ಸೇರಿಸ್ಬೇಕು. ಒಂದು ಕುದಿ ಬರ್ತಾ ಇದೆ, ಒಂಚೂರು ಮಳ್ಳದ್ರೆ ಸಾಕು.
ಹ್ಞೂ ಹ್ಞೂ
ಇವಾಗ ಇದನ್ನು ಸೇರಿಸ್ಕೊಂಬಿಡೋಣ. ಕಲರ್ಫುಲ್ಲಾಗಿ ಕಾಣಿಸುತ್ತೆ, ಹಾಗೆ ಗಮ್ ಅಂತಲೂ ಕೂಡ ಸ್ಮೆಲ್ ಬರುತ್ತೆ ಇವಾಗ. ಅದರಲ್ಲೂ ಒಲೆಯಲ್ಲಿ ಮಾಡ್ತಾ ಇದೀವಲ್ಲ.
ಘಮ ಘಮ ಅಂತೈತೆ.
ಹಾಂ,
ಅದು ಫ್ಲೇವರೇ ಬೇರೆ ಇರ್ತದೆ ಬಿಡು ಒಲೆಯಲ್ಲಿ ಮಾಡೋದು.
ಈ ಥರದ್ದೆಲ್ಲ ಊಟ ಮಾಡಿ ಎಷ್ಟೊಂದು ದಿನ ಆಗ್ಬಿಟ್ಟಿದೆ. ಏನಂದರೆ ಇವಾಗೆಲ್ಲ ಊರಿಗೆ ಹೋದರೂ ಕೂಡ ಊರಲ್ಲೂ ಕೂಡ ಗ್ಯಾಸು, ಎಲ್ಲರ ಮೇಲೆ ಆಲ್ಮೋಸ್ಟ್ ಗ್ಯಾಸೇ ಇರುತ್ತೆ. ಒಲೆ ಊಟನೇ ಅಪರೂಪ ಆಗೋಗ್ಬಿಟ್ಟಿದೆ. ಈ ಥರ ನಾವೊಂದು ತಂದು ಇಟ್ಕೊಂಡ್ಬಿಟ್ರೆ ಮನೆಗೆ ನಮ್ಗೆ ಅನಿಸ್ದಾಗೆಲ್ಲ ಒಲೆ ಊಟ ಮಾಡ್ಕೊಂಡು ಊಟ ಮಾಡ್ಬೋದು. ಹೊಗೆ ಬರುತ್ತಾ ಬರಲ್ವಾ ಅಂತ ಡೌಟ್ ಇತ್ತಲ್ವಾ, ನೋಡಿ ಎಲ್ಲೂ ಒಂಚೂರು ಕೂಡ ಹೊಗೆ ಬಂದಿಲ್ಲ. ಅದು ನಮಗೆ ಫುಲ್ ಖುಷಿ. ಹಾಗೆ ಸೌದೆ ಕೂಡ ಜಾಸ್ತಿ ಖರ್ಚಾಗ್ತಾ ಇಲ್ಲ, ಒಂಚೂರು ಚೂರು ಏನೇನೆ ನೋಡಿ. ಅವತ್ತು ತೊಗೊಂಡಿರೋದ್ರಲ್ಲಿ ಇನ್ನೂ ಒಂದೆರಡು ಹಂಗೆ ಇದೆ. ಸ್ವಲ್ಪ ಸ್ವಲ್ಪ ಹಾಕೊಂಡ್ರೂ ಸಾಕಾಗೋಗ್ಬಿಡುತ್ತೆ. ಚೆನ್ನಾಗಿದೆ ಮಾತ್ರ. ಯಾರಾದರೂ ಒಲೆ ಊಟನ ಮಿಸ್ ಮಾಡ್ಕೊಳ್ತಾ ಇದ್ರೆ ಇದನ್ನು ತರಿಸ್ಕೊಳ್ಬೋದು ಆರಾಮಾಗಿ. ಇದು ಸ್ವಲ್ಪ ಕುದೀಲಿ, ಅಷ್ಟರಲ್ಲಿ ಸ್ವಲ್ಪ ಸ್ವೀಟ್ ಪೊಟೊಟೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ರಸಂ ಜೊತೆಗೆ ನೆಂಚ್ಕೊಳ್ಳಿಕ್ಕೆ ಏನಾದರೂ ಇದ್ದರೆ ಚೆನ್ನಾಗಿರುತ್ತಲ್ವಾ, ಹಾಗಾಗಿ ಅದಕ್ಕೆ ಸ್ವಲ್ಪ ಮಸಾಲೆನೆಲ್ಲ ಹೆಚ್ಚಿಬಿಟ್ಟು ಇಟ್ಬಿಡೋಣ. ಅಷ್ಟರಲ್ಲಿ ಇದಾಗ್ಬಿಡುತ್ತೆ. ಸಾಮಾನ್ಯವಾಗಿ ಒಲೆ ಹಚ್ಚಿದ್ರೆ ಒಂದೇ ಸಲ ಎಲ್ಲ ಕೆಲಸ ಮಾಡ್ಕೊಂಡ್ಬಿಡ್ಬೇಕು. ಆಫ್ ಮಾಡ್ಬಿಟ್ಟು ಇನ್ನೊಂದು ಸಲ ಒಲೆ ಹಚ್ಕೊಂಡು ಕುತ್ಕೊಳ್ತೀನಿ ಅಂದರೆ ಒಂಥರ ಹಿಂಸೆ ಅನಿಸ್ತಿರುತ್ತೆ. ಹಾಗಾಗಿ ಎಲ್ಲನೂ ಒಂದೇ ಸಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಇದು ಬಂದು ಸಿಹಿ ಗೆಣಸು, ಮರಗೆಣಸಲ್ಲೂ ಮಾಡ್ಕೊಳ್ಬೋದು, ಈ ಸ್ವೀಟ್ ಪೊಟೋಟದಲ್ಲೂ ಕೂಡ ಮಾಡ್ಕೊಳ್ಬೋದು. ಇವಾಗ ಈ ಗೆಣಸಿಗೆ ಯಾವ ಥರ ಮಸಾಲೆನ ಇಟ್ಕೊಳ್ಬೇಕಂತ ಹೇಳ್ಬಿಟ್ಟು ಹಂಗೆ ತೋರಿಸ್ತೀನಿ ನೋಡಿ. ಒಂದು ಸ್ಪೂನ್ ಆಗೋವಷ್ಟು ಎಣ್ಣೆ ಸೇರಿಸ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಒಂದು ಚಿಕ್ಕ ಸ್ಪೂನಲ್ಲಿ ನಾನು 1.5 ಸ್ಪೂನ್ ಆಗುವಷ್ಟು ತೊಗೊತೀನಿ. ಒಂದು ಸ್ವಲ್ಪ ಖಾರ ಇದ್ದರೆ ಅಪ್ಪುಗೆ ಇಷ್ಟ ಆಗುತ್ತೆ, ಹಾಗಾಗಿ ಒಂಚೂರು ಖಾರ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು 3/4 ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಹಾಗೆ 1 ಸ್ಪೂನ್ ಆಗುವಷ್ಟು ಜೀರಿಗೆ ಪುಡಿ. ಇದೇ ಸ್ಪೂನಲ್ಲಿ ಒಂದು ಪೂರ್ತಿಯಾಗಿ ಧನಿಯಾ ಪುಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು. ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ರೆ ಸಾಕು, ಒಂಚೂರು ಸಪ್ಪೆ ಏನಾದರೂ ಆದರೆ ಆಮೇಲೆ ಅಡ್ಜಸ್ಟ್ ಮಾಡ್ಕೊಳ್ಬೋದು.
ಹ್ಞೂ
ಹಾಗೆ ಒಂದೇ ಒಂದು ಸ್ವಲ್ಪ ಮೆಣಸುಕಾಳು ಪುಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇವಾಗ ಒಂಚೂರು ಕರ್ಬೇವಿನ ಸೊಪ್ಪು. ಇವಾಗ
ಕೊತ್ಮೀರಿ ಕಣ ನನ್ನ ಮಗನೇ.
ಒಂದೊಂದ್ಸಲ ವ್ಲಾಗಲ್ಲಿ ಹಿಂಗೆ ಹೇಳ್ಬಿಟ್ಟಿರ್ತೀನಿ ಅಪ್ಪು. ಏನಂದರೆ ಇದು ಗಾಬ್ರಿಲ್ ಗಾಬ್ರಿಲ್ ಅಡುಗೆ ಮಾಡ್ತಾ ಇರ್ತೀನಿ, ಒಂದೊಂದ್ಸಲ ಲೇಟ್ ಆಗಿಬಿಡುತ್ತೆ, ಟೈಮ್ ಆಗಿಬಿಡುತ್ತೆ ಅಂತ. ಅದಾದಮೇಲೆ ಏನಾದರೂ ಲೈವಾಗಿ ಮಾತಾಡಿದಾಗ ಹಂಗೆ ಮಿಸ್ಟೇಕ್ ಮಾಡಿರ್ತೀನಿ. ವಾಯ್ಸ್ ಓವರ್ ಕೊಡಬೇಕಂದ್ರೆ ರಾತ್ರಿ ಹೊತ್ತು ವಾಯ್ಸ್ ಓವರ್ ಕೊಟ್ಟಿರ್ತೀನಿ ಅಲ್ವಾ, ಅವಾಗ ಒಂದೊಂಚೂರು ಹಂಗಂಗೆ ಹಿಂಗೆ ಆಗ್ಬಿಡುತ್ತೆ. ಇವಾಗಲೂ ಸ್ವಲ್ಪ ತಗೋತಾ ಇದ್ದೀನಿ ನೋಡಿ.
ಹ್ಞೂ ಹ್ಞೂ
ಇನ್ನು ಒಂಚೂರು ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಹಾಕಿದ್ರೂ ನಡೆಯುತ್ತೆ, ಹಾಕಿಲ್ಲ ಅಂದರೂ ನಡೆಯುತ್ತೆ. ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಸೇರಿಸ್ಕೊಂಡೆ ಅಷ್ಟೆ. ಒಂದು ಸ್ವಲ್ಪ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಗೆಣಸನ್ನ ಸೇರಿಸ್ಕೊಳ್ಬೇಕು. ಗೆಣಸನ್ನ ನೀರಲ್ಲಿ ಯಾಕೆ ಇಟ್ಟಿದ್ದೀನಿ ಅಂತ ಅಂದರೆ, ಕಟ್ ಮಾಡಿ ಜಾಸ್ತಿ ಹೊತ್ತು ಹಂಗೆ ಇಟ್ಬಿಟ್ರೆ ಆಲೂಗಡ್ಡೆ ಯಾವ ಥರ ಕಪ್ಪಾಗುತ್ತೆ ನೋಡಿ, ಅದೇ ಥರ ಗೆಣಸು ಕೂಡ ಕಪ್ಪಾಗಿ ಆಗ್ಬಿಡುತ್ತೆ.
ಗೆಣಸು ಪನ್ನೀರ್ ಥರ ಐತೆ.
ಹಾಂ, ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಇದು ರೆಡಿ ಆಗುತ್ತೆ. ಇವಾಗ ಇದು ಕುದೀತಾ ಇದೆ, ಒಂದೆರಡು ಮಳ್ ಬಂತು. ಇವಾಗ ನಾನು ಒಂದು 2-3 ಸ್ಪೂನ್ ಆಗೋವಷ್ಟು ತೊಗರಿ ಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಗೆ ಉಪ್ಪು ಹಾಕ್ಬಿಟ್ಟು ಈ ಬೇಯಿಸಿರೋ ತೊಗರಿ ಬೇಳೆನ ಇವಾಗ ಇದಕ್ಕೆ ಸೇರಿಸ್ಕೊಳ್ಬೇಕು. ಇವಾಗ ಸಾಂಬಾರು ಒಂಚೂರು ಕುದೀತಾ ಇದೆ, ಇವಾಗ ಉಪ್ಪು ಸೇರಿಸ್ತಾ ಇದ್ದೀನಿ.
ಏನು ಅಷ್ಟಪ್ಪ ಕಂಡುಬಿಡ್ತಾ ಇದೆಯಾ? ಖಾರ ಜಾಸ್ತಿ ಆಗೈತಾ?
ಏ ಇಲ್ಲ, ಸೂಪರಾಗಿ ಬಂದಿದೆ. ಗಮ್ಮಂತೆ ಇಲ್ವಾ?
ಘಮ ಘಮ ಅಂತ ಐತೆ. ಅದು ಅಷ್ಟೇ, ಸೌದೆದು ಒಲೆದು ಅಷ್ಟೇ.
ಒಲೆಲಿ ಈ ಥರ ಮಡಕೆನೆಲ್ಲ ಇಟ್ಬಿಟ್ಟು ಅಡುಗೆ ಮಾಡಿದ್ರೆ ರುಚಿನೇ ಬೇರೆ ಇರುತ್ತೆ ಬಿಡಿ. ಆ ಟೇಬಲ್ ಮೇಲೆ ನಿಂತ್ಕೊಂಡು ಅಡುಗೆ ಮಾಡ್ತಿರೋದನ್ನೇ ಇವ್ರು ಜಾಸ್ತಿ ತೋರಿಸ್ತಾರೆ, ನನ್ ಕುಳ್ಳಿ ಅಂತ.
ಅಷ್ಟೇಟ್ ಐತೆ, ಏನಕ್ಕೆ ತರ್ಸಿದ್ರಿ ಅಂದರೆ?
ಅದು ಏನ್ ಗೊತ್ತಾ, ಇದನ್ನ ನೆಲದ ಮೇಲೆ ಇಟ್ಕೊಂಡು ಮಾಡಿದ್ರೆ ಆರಾಮಾಗಿ ಚೆನ್ನಾಗಿ ಕಂಫರ್ಟ್ ಆಗಿರುತ್ತೆ. ಇಲ್ಲಿ ಇಟ್ಕೊಂಡ್ರೆ ನಮ್ಮ ಥರ ಕುಳ್ಳಕ್ಕಿರೋರ್ಗೆ ಒಂಚೂರು ಕಷ್ಟ. ಇದರಲ್ಲಿ ಹೈಟು ಕಡಿಮೆ ಇರೋದು ಕೂಡ ಸಿಗುತ್ತೆ. ಇವ್ರು ನನ್ನ ಹೈಟ್ ನೋಡಿ ತರಿಸಿಲ್ಲ.
ಏ, ಈ ಊರಿಗಲ್ವೇನಮ್ಮ, ಗಟ್ಟಿಗಿರಲಿ ಸ್ಟ್ರಾಂಗಾಗಿ ಅಂದ್ಬಿಟ್ಟು ಇದು ಮಾಡಿದ್ದಷ್ಟೇ.
ನಾನು ಕೊಡಲ್ಲ ಊರಿಗೆ, ನನಗಿಷ್ಟ ಆಯ್ತು.
ಏನಕ್ಕೆ? ನಾನ್ ವೆಜ್ ಎಲ್ಲ ಹೊರಗಡೆ ಮಾಡ್ತೀನಿ ಅಂದರು.
ಏನಂದ್ರೆ ನಮ್ಮ ಕಡೆ ನಾನ್ ವೆಜ್ ಎಲ್ಲ ಈಚೆ ಕಡೆ ಮಾಡ್ತಾರೆ. ಇವಾಗ ಮನೆಯಲ್ಲಿ ಒಲೆ ಎಲ್ಲ ಏನು ಇಲ್ವಲ್ಲ, ಪಾಪ ಗ್ಯಾಸ್ ತಂದು ಈಚೆ ಕಡೆ ಇಟ್ಕೊಂಡು ಮಾಡಬೇಕು. ಅವ್ರು ಅಂತಿದ್ರು, ದಿನ ಎಲ್ಲ ಕಳೀತಲ್ವಾ, ನಾನ್ ವೆಜ್ ಏನಾದರೂ ಮಾಡಬೇಕು, ಇಲ್ಲಿ ಒಲೆ ವ್ಯವಸ್ಥೆನೇ ಇಲ್ಲ, ಈಚೆ ಕಡೆ ಕಲ್ಲೇನಾದರೂ ಹಾಕೊಳ್ತೀನಿ ಅಂತ. ಹಂಗಾಗಿ ಇವ್ರು ಇದನ್ನ ಬುಕ್ ಮಾಡಿದ್ದಾರೆ.
ಸ್ಪಾನ್ಸರ್ ಮಾಡಿದ್ದೀನಿ.
ಇವ್ರು ಸ್ಪಾನ್ಸರ್ ಮಾಡಿದ್ದಾರೆ. ಇವಾಗ ಇದನ್ನ ಇವ್ರು ನನಗೆ ಕೊಡ್ತಾರೆ, ಅವ್ರಿಗೆ ಬೇರೆದ್ ಕೊಡಿಸ್ತಾರೆ.
ಆಯ್ತು.
ನಾನಂತೂ ಇನ್ಮೇಲೆ ಯಾವಾಗಾದ್ರೂ ಅಪರೂಪಕ್ಕೆ ಒಂದ್ಸಲ ಮನೇಲಿದ್ದಾಗ ಇದ್ರಲ್ಲಿ ಅಡುಗೆ ಮಾಡೋದು. ನಾನ್ ವೆಜ್ ಮಾಡಬೇಕು ಅಪ್ಪು. ಇವತ್ತು ಮೊದಲನೇ ದಿನ ನಾನ್ ವೆಜ್ ಮಾಡಬಾರ್ದು ಅಂತೇಳಿ ವೆಜ್ ಮಾಡಿರೋದು. ನಾನ್ ವೆಜ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಇದ್ರೊಳಗಡೆ ಇದು ಗ್ರಿಲ್ ಥರ ಕಡ್ಡಿಲಿ ಚುಚ್ಬಿಟ್ಟು ಇಟ್ಬಿಟ್ರೆ ಕೋಳಿನ ಖಾರದ ಪುಡಿ ಎಲ್ಲ ಹಾಕಿ ಆಲೆ ಬಾಯಿ ಚಪ್ಪರಿಸ್ತಾ ಇದೀಯಾ.
ಹಾಂ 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 ಹ್ಞೂ ಹ್ಞೂ ಎಷ್ಟು ದಿನ ಆಯ್ತು ಗೊತ್ತಾ ನಾನ್ ವೆಜ್ ತಿಂದು, ನಾವು ತಿಂದೇ ಇಲ್ಲ. ಹೇಳ್ತಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ.
ಫ್ಲೇಮ್ ಆನ್ ಮಾಡು.
ಸಾಕಪ್ಪು, ಕುದೀತಾ ಇದೆ ಅಲ್ಲ,
ಹಾಂ, ಅಲ್ಲ ಅದು
ಕಡಿಮೆ ಆಯ್ತಲ್ವಾ ಉರಿ ಅವಾಗ. ನೋಡಿ, ಇಲ್ಲೊಂಚೂರು ಇದನ್ನ ಜಾಸ್ತಿ ಮಾಡ್ಕೊಂಡ್ಬಿಟ್ರೆ ಉರಿ ಹೆಚ್ಚಾಗತ್ತೆ. ಸೌದೆ ಹಾಕಿಲ್ಲ ನಾನು, ಅದೇ ಸೌದೆಲಿ ಹೆಚ್ಚಾಗತ್ತೆ ಉರಿ.
ಹೌದು,
ಸೌಂಡು ಹೆಂಗ್ ಕೇಳಿಸ್ತಾ ಇದೆ ಗೊತ್ತಾ ಅದು?
ಗ್ಯಾಸ್ ಥರನೇ.
ನಂಗೆ ನಿಜವಾಗ್ಲೂ ತುಂಬಾನೇ ಇಷ್ಟ ಆಗ್ಬಿಡ್ತು ಮಾತ್ರ.
ಏನೇನು ಟೆಕ್ನಾಲಜಿ ಬಂದಿದೆ ಅಲ್ವಾ? ಮುಂಚೆ ಎಲ್ಲ ಎಷ್ಟು ಕಷ್ಟಪಡಬೇಕಿತ್ತು, ಕೊಳವೆ ಹಾಕ್ಬಿಟ್ಟು ಊದಬೇಕಿತ್ತು, ಎಷ್ಟೊಂದು ಸೌದೆ ತೊಗೊಂಡು ಬಂದು ತುಂಬಬೇಕಿತ್ತು.
ಹೇ ಹೇ ಅಂತ ಕೆಮ್ಮು.
ಇದ್ರಲ್ಲಿ ಆ ಥರ ಎಲ್ಲ ಏನಿಲ್ಲ. ನನಗೆ ಆ ಸೌದೆದೇ ಆಶ್ಚರ್ಯ ಆಗಿದ್ದು, ಸ್ವಲ್ಪ ಸೌದೆ ಹಾಕಿ ಸಾಂಬಾರೇ ರೆಡಿ ಮಾಡಿಬಿಟ್ಟು
ಹ್ಞೂ ಹ್ಞೂ ಅಲ್ಲೇ ಕೊತ ಕೊತ ಅಂತ ಕುದೀತೈತೆ.
ಗಮ್ ಅಂತ ಇದೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕಬೇಕು, ಇನ್ನೊಂಚೂರು ಕುದೀಲಿ, ಅದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ. ಇವ್ರಿಗೆ ನೋಡಿ ಇದನ್ನ ಹೆಂಗೆ ಮಾಡ್ಕೊಂಡು ಬಂದಿದ್ದಾರೆ, ತಂತಿನ ನೀಟಾಗಿ ಸುತ್ತಿ.
ಹಿಂಗೆ ಹಿಡ್ಕೊಳೋದು ಹಿಂಗೆ.
ಅಯ್ಯೋ ರಾಮ, ಇವತ್ತು ಕಸ್ಟಮರ್ ಇಲ್ಲ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ.
ಇದ್ರು ಏನು ಹಬ್ಬ ಅಲ್ವಾ ಎಲ್ಲ.
ಇಷ್ಟೊಂದು
ಕೈ ಚುಚ್ಕಂತೆ ಬಿಡು, ನಾನು ಹಾಕಂತೀನಿ.
ಇದು ಹೋಗ್ತಾ ಇಲ್ಲ ಅಪ್ಪು, ತಂತಿ ಸರಿ ಇಲ್ಲ.
ಇಲ್ಲ, ಎಲ್ಲ ಸರಿಯಾಗೈತೆ, ಅದಕ್ಕೆ ನಾನು ಹಾಕ್ತೀನಿ.
ಇನ್ನಿವಾಗ ಇವರು ಸ್ವಲ್ಪ ಕೆಂಡ ಮಿಕ್ಕಿತ್ತಲ್ಲ, ಅದರಲ್ಲೇನೇ ಇದನ್ನು ಕೂಡ ಸುಡ್ತಾ ಇದ್ದಾರೆ. ನಾನು ಸ್ವಲ್ಪ ಸೌದೆ ಹಾಕಪ್ಪು ಅಂದೆ, ಬೇಡ ಇದರಲ್ಲೇ ಆಗೋಗುತ್ತೆ ಅಂತ ಹಂಗೆ ಮಾಡ್ತಾ ಇದ್ದಾರೆ. ಇನ್ನೊಂದೇನೆಂದರೆ ಇಲ್ಲಿ ಸ್ವಲ್ಪ ಬಿಸಿ ಆಗುತ್ತೆ ಕೆಳಗಡೆ, ಆ ಥರ ಎಲ್ಲ ಏನಂದರೆ ಏನೂ ಇಲ್ಲ ನೋಡಿ. ಟೈಲ್ಸ್ ಎಲ್ಲ ಫುಲ್ಲು ತಣ್ಣಗೆ ಇದೆ, ಗ್ರಾನೈಟ್ ಎಲ್ಲ. ಇಲ್ಲಿ ಇಷ್ಟುದ್ದ ಹಿಂಗೆ ಕೊಟ್ಟಿದ್ದಾರೆ ನೋಡಿ, ಕಂಬಿ ಥರನೋ ಏನೋ ಇದಿರೋದ್ರಿಂದ ಕೆಳಗಡೆ ಇಲ್ಲಿ ಬಿಸಿ ಆಗುತ್ತೆ ಅನ್ನೋದು ಕೂಡ ಏನಿಲ್ಲ. ಇದು ಕೂಡ ಬಿಸಿ ಇಲ್ಲ ನೋಡಿ, ತಣ್ಣಗೆ ಇದೆ, ಇದು ತಣ್ಣಗೆ ಇದೆ. ಇನ್ನು ಇಲ್ಲಿ ಮಾತ್ರ ಬಿಸಿ ಇದೆ, ಇಲ್ಲಿ ಬಿಸಿ ಇರುತ್ತೆ, ಇಲ್ಲಿ ಮತ್ತು ಇಲ್ಲಿ ಎಲ್ಲ ಬಿಸಿ ತಾಗಿರಲ್ಲ. ಏನೋ ಟೆಕ್ನಿಕಲಿ ಏನೇನೋ ಮಾಡಿದ್ದಾರೆ.
ಆಹಾ, ಕೋಳಿ ಸ್ಮೆಲ್ ಬತ್ತೈತೆ ನನಗೆ.
ಹಾ ಸುಡ್ತಿರೋದು ಗೆಣಸು, ಇವ್ರಿಗೆ ಕೋಳಿ ಸ್ಮೆಲ್ ಅಂತೆ. ಇವಾಗ ಇದು ರೆಡಿ ಆಯಿತು. ಇದು ಮಿಕ್ಕಿರೋ ಕೆಂಡನ ವೇಸ್ಟ್ ಮಾಡಬಾರ್ದು ಅಂತ ಇವರು ಆ ಕೆಂಡದಲ್ಲೇ ಇದನ್ನೆಲ್ಲ ಬೇಯಿಸ್ಬಿಟ್ರು. ಒಂಚೂರು ವೇಸ್ಟ್ ಇಲ್ಲ, ಏನಿಲ್ಲ. ಆ ಕೆಂಡನೂ ಕೂಡ ಯೂಸ್ ಮಾಡಿಕೊಂಡ್ರು ಇವತ್ತು. ಇನ್ನು ಈ ಒಲೆ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಿಮ್ಗೆ ಏನಾದರೂ ಬೇಕು ಅನ್ನೋಂಗಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ನೀವು ಚೆನ್ನೈಗೆ ಹೋಗಿ ಪರ್ಚೇಸ್ ಮಾಡ್ತೀವಿ ಅನ್ನೋಂಗಿದ್ರು ಅಡ್ರೆಸ್ ಕೊಟ್ಟಿರ್ತೀನಿ. ನಿಮ್ಗೆ ಹೆಂಗೆ ಅನುಕೂಲ ಹಂಗೆ ನೀವು ಮಾಡ್ಕೊಳ್ಬೋದು. ನಾವು ಆರ್ಡರ್ ಮಾಡಿ ತರಿಸ್ಕೊಂಡಿದ್ದು, ಅಲ್ಲಿ ಹೋಗಿ ಪರ್ಚೇಸ್ ಏನು ಮಾಡಿಲ್ಲ. ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಉರಿ ಕಮ್ಮಿ ಆಗ್ತಾ ಆಗ್ತಾ ಇಲ್ಲಿ ಬಿಸಿನೂ ಕೂಡ ಕಮ್ಮಿ ಆಗ್ತಾ ಇದೆ, ಬೇಗ ತಣ್ಣಗಾಗತ್ತೆ ಅನ್ಸುತ್ತೆ ಅಲ್ವಾ?
ಅಲ್ಲೇನು ಬಿಸಿ ಇಲ್ಲ ಅಮ್ಮ, ಇದು ಮಾತ್ರ.
ಇಲ್ಲಿದೆ ಇಲ್ಲಿದೆ, ಇಲ್ಲಿ ಬಿಸಿ ಇಲ್ಲ, ಇಲ್ಲಿ ಬಿಸಿ ಇಲ್ಲ.
ಹಾಂ ಹಾಂ, ಜಾಸ್ತಿ ಬಿಸಿ ಆಯ್ತಾ?
ಹಾಂ, ಲೈಟಾಗಿ ಇಲ್ಲಿ ಬಿಸಿ ಇದೆ, ಹಾಗೆ ಇಲ್ಲಿ ತುಂಬ ಬಿಸಿ ಇರುತ್ತೆ.
ಹ್ಞೂ
ಮಾಮೂಲಿ ಇಲ್ಲಿ ಕೆಂಡ ಇರುತ್ತಲ್ವ, ಹಾಗಾಗಿ ಬಿಸಿ ಇರುತ್ತೆ. ಏನೂ ತೊಂದರೆ ಆಗಲ್ಲ, ಈ ಗ್ರಾನೈಟ್ಗೆ ಏನು ತೊಂದರೆ ಆಗಲ್ಲ. ಆಮೇಲೆ ಏನು ಹೊಗೆ ಸುತ್ಕೊಂಡು ಮನೆ ಫುಲ್ ಕಪ್ಪಾಗಲ್ಲ, ಏನೂ ಆಗಲ್ಲ.
ಹ್ಞೂ ಒಳಗಡೆ ಸಾಫ್ಟು. ಅವಾಗ ನೀನು ಅರ್ಧಕ್ಕೆ ಎತ್ಬಿಟ್ಟಲ್ಲ.
ಹ್ಮ್
ಏ ತಿನ್ನು ನೋಡು ಇಲ್ಲಿ. ಇದಾ
ಹ್ಮ್ ಹ್ಮ್ ಅವಾಗಿದ್ದು ಚೆನ್ನಾಗಿತ್ತು.
ನೋಡು ನೋಡು, ಇದು ತಿನ್ನು ನೋಡು. ಏ ಅವಾಗಲೇ ಗಟ್ಟಿ ಇತ್ತು, ಇವಾಗ ನೋಡು. ಅದು ನಿಧಾನಕ್ಕೆ ಹಿಂಗೆ ಬೇಯಬೇಕು.
ಒಳ್ಳೆ ಕಾಡು ಮನ್ಸರು ಟೈಪಲ್ಲಿ ಆಡ್ತಾ ಇದೀವಿ.
ನಿಜವಾಗ್ಲೂ ನನಗೆ ಮಾತ್ರ ಒಲೆ ತುಂಬಾ ಇಷ್ಟ ಆಯಿತು. ಆರಾಮಾಗಿ ಒಂದಿನ ಒಲೇಲಿ ಈ ಥರ ನೆಮ್ಮದಿಯಾಗಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು. ಇನ್ನೊಂದು ವಿಷಯ ಏನು ಅಂತ ಅಂದರೆ, ಇದು ಫ್ರೀ ಡೆಲಿವರಿ ಇರಲ್ಲ, ಕೊರಿಯರ್ ಚಾರ್ಜ್ ನಾವೇ ಪೇ ಮಾಡಬೇಕು. ಇನ್ನು ಇವಾಗ ಅಪ್ಪು ತೋರಿಸ್ತಾ ಇದ್ರು, ಇವತ್ತು ಮೂನ್ಲೈಟ್ ಡಿನ್ನರ್ ಮಾಡೋಣ ಅಂತಿದ್ದೆ, ನೋಡು ಮೂನೇ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಅಮಾವಾಸ್ಯೆ ಆಗಿ ಒಂದು 3-4 ದಿನ ಅಷ್ಟೇ ಆಗಿದ್ದು, ಹಾಗಾಗಿ ಮೂನೇನೂ ಕಾಣಿಸ್ತಾ ಇಲ್ಲ. ಇನ್ನಿವಾಗ ನಾವು ಕೂಡ ಊಟ ಮಾಡೋಣ ಅಂತ ಹೇಳಿ ಕುತ್ಕೊಂಡು ಚೆನ್ನಾಗಿತ್ತು ಒಂಥರ ಇವತ್ತು. ನಿಜವಾಗ್ಲೂ ತುಂಬಾ ಎಂಜಾಯ್ ಮಾಡಿಕೊಂಡು ಊಟ ಮಾಡಿದೆ ಅಂತಲೇ ಹೇಳ್ಬೋದು. ಸಾಂಬಾರು ಕೂಡ ತುಂಬ ರುಚಿಯಾಗಿ ಬಂದಿತ್ತು. ಹಾಗೆ ಗೆಣಸಿಂದು ಸುಟ್ಕೊಂಡು ತಿಂದ್ವಲ್ಲ ನಾವು, ಅದು ಮಾತ್ರ ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಟೇಸ್ಟ್ ನಾವು ಗ್ಯಾಸ್ ಮೇಲೆ ಮಾಡಿದ್ರೆ ನಿಜವಾಗ್ಲೂ ಬರೋದಕ್ಕೆ ಸಾಧ್ಯನೇ ಇಲ್ಲ. ಒಂಥರ ತುಂಬಾ ಖುಷಿಯಾಗೋಯ್ತು ನಮಗಿವತ್ತು. ತುಂಬ ಮಾತಾಡಿದ್ದೀವಿ ಇಬ್ಬರೂ ಸೇರಿಕೊಂಡು. ಅದನ್ನೆಲ್ಲ ನಾನು ಹಾಕ್ಲಿಕ್ಕೆ ಹೋಗಲಿಲ್ಲ, ವಿಡಿಯೋ ಎಲ್ಲ ಸ್ವಲ್ಪ ಲಾಂಗ್ ಆಗಿಬಿಡುತ್ತೆ, ನಿಮಗೂ ಕೂಡ ಬೋರ್ ಆಗ್ಬೋದು ಅಂತ ಅಂದ್ಕೊಂಡು. ಇನ್ನು ಊಟನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ವಾಕಿಂಗ್ ಹೋಗೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಬಂದಿದ್ದು. ಅದಾದಮೇಲೆ ಮನೆಗೆ ಹೋಗಿ ಮಲ್ಕೊಂಡಿದ್ದಾಯ್ತು ಇವತ್ತು. ಇನ್ನು ನಾನು ನಾಳೆ ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಮಾಮೂಲಿಯಾಗಿ ಬೆಳಗಿನ ತಿಂಡಿನೆಲ್ಲ ಮುಗಿಸ್ಕೊಂಡು ಶಾಪ್ಗೆ ಹೊರಟೆ. ಅದನ್ನು ನಾನು ರೀಲ್ಸ್ ಮಾಡ್ಕೊಂಡಿದ್ದೆ, ಹಾಗಾಗಿ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಸಂಜೆ ಅಪ್ಪು ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಇನ್ನು ನೀವು ನೋಡ್ತಿರ್ಬೋದು, ನಾವು ಶೋರೂಮ್ಗೆ ಬಂದಿದ್ದೀವಿ. ತಮ್ಲೈನ್ ನೋಡಿ ಕೂಡ ಗೊತ್ತಾಗಿರುತ್ತೆ. ಇವತ್ತು Car ಬುಕ್ ಮಾಡಬೇಕು ಅಂತ ಅಂದ್ಕೊಂಡೆ ಇಲ್ಲಿಗೆ ಬಂದಿದ್ದು. ಒಂದು ತಿಂಗಳಿಗಿಂತ ಮುಂಚೆನೇ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು, ಅಂದರೆ 1.5 ತಿಂಗಳ ಹತ್ತತ್ರ ಆಯಿತು ಅಂತ ಅಂದ್ಕೊತೀನಿ. ಆವಾಗಿದ್ದನೂ ಕೂಡ ಒಂದು ಪ್ರತಿಯೊಂದು ಶೋರೂಮ್ಗೂ ಹೋಗಿ ವಿಚಾರಿಸ್ಕೊಂಡು ಬರ್ತಾಯಿದ್ದು. ಸುಮಾರು ಒಂದು 5-6 ಶೋರೂಮ್ಗೆ ಹೋಗಿದ್ದೀವಿ ನಾವು, ಯಾವ್ದು ಚೆನ್ನಾಗಿರುತ್ತೆ ಯಾವ್ದು ನೋಡೋಣ ಅಂತ ಹೇಳಿ. ನಾನು ಅಂತ ಹೇಳಿದ್ರೆ ಅಪ್ಪು ಒಂದು ಹೇಳ್ತಾಯಿದ್ರು, ಹಾಗಾಗಿ ಎರಡು ಕಡೆ ಹೋಗಿ ನೋಡ್ಕೊಂಡು ಬರ್ತಾಯಿದ್ದು. ನೋಡೋಣ ಕಂಫರ್ಟಾಗಿದ್ದರೆ ನಮ್ಗೆ ಓಕೆ ಅನಿಸಿದ್ರೆ, ನಮ್ಮ ಬಜೆಟಿಗೆ ತಕ್ಕನಾಗಿದ್ದರೆ ನೋಡೋಣ ಅಂತ ಅಂದ್ಕೊಂಡು. ಅದಲ್ಲದೆ ಇನ್ನೊಂದೇನು ಅಂದರೆ, ನನಗೆ ಒಂದು ಯಾವಾಗ್ಲೂ ತಲೆಯಲ್ಲಿರುತ್ತೆ, ನಮ್ಮ ಮನೆಗೆ ಏನೇ ಒಂದು ಬೆಲೆ ಬಾಳೋ ವಸ್ತು ಅಥವಾ ಏನೋ ಒಂದು ಪರ್ಚೇಸ್ ಮಾಡಿದ್ರೆ ಅದು ಒಂದು ಸ್ಪೆಷಲ್ ಡೇಟಲ್ಲೇ ಪರ್ಚೇಸ್ ಮಾಡಬೇಕು, ಅದು ನಮ್ಮ ಜೀವನ ಪರ್ಯಂತ ನೆನ್ಪಿಟ್ಕೊಳ್ಳೋ ಥರ ಇರಬೇಕು ಅವತ್ತಿನ ದಿನ ಅನ್ನೋದು ನನ್ನ ತಲೆಯಲ್ಲಿ ಯಾವಾಗ್ಲೂ ಇರುತ್ತೆ. ಹಾಗಾಗಿ ಸ್ಪೆಷಲ್ ಡೇಗೆ ಇದನ್ನು ಕೂಡ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡು ಒಂಚೂರು ನಾವು ಡಿಲೇ ಮಾಡ್ದೋ, ಹತ್ರ ಮಾಡಿಕೊಂಡು, ಅಂದರೆ ಆ ಡೇಟ್ಗೆ ಹತ್ರ ಮಾಡಿಕೊಂಡು ಹೋಗಿ ಬುಕ್ ಮಾಡ್ಕೊಂಡು ಬರೋಣ. ಅಂದರೆ ಒಂದು ಕಾರ್ನ ಅವರು ಡೆಲಿವರಿ ಕೊಡಲಿಕ್ಕೆ ಸುಮಾರು ಒಂದು ತಿಂಗಳಾಗತ್ತೆ ಅಂತಲೂ ಕೂಡ ಹೇಳಿದರು. ಹಾಗಾಗಿ ನಾವು ಡೇಟ್ನ ಹತ್ರ ಮಾಡಿಕೊಂಡೆ ಹೋಗಿ ಇವತ್ತು ಬುಕ್ ಮಾಡಿದ್ದು. ಏನಂದರೆ ಇಲ್ಲಿನ ತಮಾಷೆ, ನಾವು ಮೊದಲೇನೇ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಅಂದರೆ ಡಿಸೈಡ್ ಮಾಡಿಬಿಟ್ಟಿದ್ದು, ಮನೇಲೇ ಡಿಸ್ಕಸ್ ಮಾಡಿ ಇಷ್ಟು ದಿನದಿಂದನೂ ಕೂಡ ನೋಡ್ತಾ ಇದ್ವಲ್ಲ, ಇದೇ Car ತೊಗೊಳ್ಳೋಣ ಅಂತ ಅಂದ್ಕೊಂಡು. ಆದರೆ ಅಲ್ಲಿಗೆ ಹೋದ್ಮೇಲೂ ಕೂಡ ಇನ್ನೇನು ಬುಕ್ಕಿಂಗ್ ಮಾಡ್ಬೇಕು ನಾವು, ಆವಾಗಲೂ ಕೂಡ ಡಿಸ್ಕಸ್ ಮಾಡ್ತಾಯಿದ್ದೋ, ಇಲ್ಲ ಇದಲ್ಲ ಇದು, ಇದಲ್ಲ ಇದು ಅಂತ ಹೇಳಿ. ಅದನ್ನೇ ಅಪ್ಪು ನೋಡ್ತಾಯಿದ್ರು, ಇದು ಕಂಫರ್ಟಾ ಅದು ಕಂಫರ್ಟಾ ಯಾವ್ದು ನೋಡೋಣ ಅಂತ ಎಲ್ಲ ಹೇಳ್ಬಿಟ್ಟು.
ಕೊನೆಯದಾಗಿ ನೋಡಿಕೊಂಡು ಕಾರ್ನ ಬುಕ್ ಮಾಡಿ ಇವತ್ತು ಬಂದಿದ್ದಾಯಿತು. ನಾವು ಯಾವ ಕಾರ್ನ ಬುಕ್ ಮಾಡಿದ್ದೀವಿ ಟಾಟಾದಲ್ಲಿ ಅಂತ ನೀವೇನಾದರೂ ಗೆಸ್ ಮಾಡಿದ್ರೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ವ್ಲಾಗ್ನ ಪೂರ್ತಿಯಾಗಿ ನೋಡಿರ್ತೀರಾ ಅಂತ ಅಂದ್ಕೊತೀನಿ. ಪೂರ್ತಿಯಾಗಿ ವ್ಲಾಗ್ನ ನೋಡಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ.